ಅರೆ ನೋಡ್ರಿ, ಇಲ್ಲೊಂದು ಕ್ರೈಮ್ ಸ್ಟೋರಿ. ಕುಡಿತ ಬಿಡಲು ಬುದ್ಧಿವಾದ ಹೇಳಿದಕ್ಕೆ ಪತ್ನಿಯನ್ನ ಕೊಲೆ ಮಾಡಿದ ಪತಿರಾಯ. ಮದ್ಯಪಾನ ಬಿಡುವಂತೆ ಬುದ್ಧಿ ಹೇಳಿದ ನನ್ನ ಮಗಳನ್ನು ಆಕೆಯ ಗಂಡ ಕೊಲೆ ಮಾಡಿದ್ದಾನೆ ಎಂದು ಕೊಲೆಗೀಡಾದ ಮಹಿಳೆಯ ತಂದೆ ಗ್ರಾಮಾಂತರ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಈ ಘಟನೆ ಗೌರಿಬಿದನೂರಿನ ಹುದಗೂರು ಗ್ರಾಮದಲ್ಲಿ ಭಾನುವಾರ ನಡೆದಿದೆ. ಪಾವನಿ ಎಂಬ 30 ವರ್ಷದ ಮಹಿಳೆ ಕೊಲೆಯಾದವರು. ಆರೋಪಿ ಪತಿ ರಾಘವೇಂದ್ರನನ್ನು ಬಂಧಿಸಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ರಾಘವೇಂದ್ರ ಲಾರಿ ಚಾಲಕನಾಗಿದ್ದು ಪ್ರತಿದಿನ ಕುಡಿದು ಬಂದು ಮಗಳ ಜೊತೆ ಜಗಳವಾಡುತ್ತಿದ್ದ. ಕುಟುಂಬ ನಿರ್ವಹಣೆಗೆ ಹಣ ನೀಡುತ್ತಿರಲಿಲ್ಲ ಎಂದು ಪಾವನಿಯ ತಂದೆ ಲಕ್ಷ್ಮೀನಾರಾಯಣ ದೂರಿನಲ್ಲಿ ತಿಳಿಸಿದ್ದಾರೆ. ಘಟನೆ ನಡೆದ ದಿನ ಭಾನುವಾರದಂದು ಕರೆ ಮಾಡಿದ್ದ ರಾಘವೇಂದ್ರ ಕುಡಿದು ಬಂದಿದ್ದಕ್ಕೆ ನಿಮ್ಮ ಮಗಳು ಜಗಳ ಮಾಡುತ್ತಿದ್ದಾಳೆ ಎಂದು ತಿಳಿಸಿದ್ದ. ಪುನಃ ಸಂಜೆ 4 ಗಂಟೆಗೆ ಕರೆ ಮಾಡಿದ ಅಳಿಯ ನಿಮ್ಮ ಮಗಳು ಸತ್ತಿದ್ದಾಳೆ ಎಂದು ತಿಳಿಸಿದ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ನಾನು ಮತ್ತು ನನ್ನ ಕುಟುಂಬದವರು ನಗರ ಸರ್ಕಾರಿ ಆಸ್ಪತ್ರೆಗೆ ಹೋದಾಗ ನನ್ನ ಮಗಳ ಕತ್ತಿನ ಬಲಭಾಗದಲ್ಲಿ ಹಗ್ಗ ಹಾಗೂ ಬಟ್ಟೆಯಿಂದ ಬಿಗಿದ ಗುರುತುಗಳಿವೆ. ನನ್ನ ಮಗಳನ್ನು ಹಗ್ಗ ಅಥವಾ ಬಟ್ಟೆಯಿಂದ ಬಿಗಿದು ಕೊಲೆ ಮಾಡಲಾಗಿದೆ ಎಂದು ಮೃತರ ತಂದೆ ಲಕ್ಷ್ಮೀನಾರಾಯಣ ತಿಳಿಸಿದ್ದಾರೆ. ವರದಿ ಧನಂಜಯ ಗೌರಿಬಿದನೂರು, NKS TV.